DCM DK Shivakumar ಮತ್ತು ಕೇಂದ್ರ ಸಚಿವ HD Kumaraswamy ಅವರ ಟಾಕ್ ವಾರ್ ಮುಂದುವರೆದಿದೆ. ಹಾಸನಾಂಬ ದರ್ಶನ ವೇಳೆ ಡಿಕೆಶಿ ಖಡ್ಗಮಾಲ ಮತ್ತು ನಾರಾಯಣಿ ಸ್ತೋತ್ರ ಪಠಿಸಿದ್ರು. ಇದೇ ವಿಚಾರವಾಗಿ ಹಾಸನಕ್ಕೆ ಭೇಟಿ ಕೊಟ್ಟಿದ್ದ ವೇಳೆ ಎಚ್ಡಿಕೆ ಟಾಂಗ್ ಕೊಟ್ಟಿದ್ದಾರೆ. ಡಿಕೆ ಶಿವಕುಮಾರ್ ಹಾಸನಾಂಬೆ ದೇವಸ್ಥಾನದಲ್ಲಿ ಖಡ್ಗಮಾಲ ಸ್ತೋತ್ರ ಮಾಡಿದ್ದಾರೆ. ಪ್ರತಿಯೊಬ್ಬ ಮನುಷ್ಯರಿಗೂ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕೆಂಬ ಬಯಕೆ ಎಲ್ಲರಲ್ಲೂ ಇರುತ್ತದೆ. ನಾವು ಪೂಜೆ ಮಾಡುತ್ತೇವೆ. ನನ್ನ ಆರೋಗ್ಯ ಸರಿಯಾಗಬೇಕೆಂದು ಲಕ್ಷಾಂತರ ಜನರು ಪೂಜೆ ಮಾಡಿಸಿದ್ದಾರೆ. ನಾನು ಪೂಜೆ ಮಾಡುವ ವಿಷಯದಲ್ಲಿ ಲಘುವಾಗಿ ಮಾತನಾಡಲು ಹೋಗುವುದಿಲ್ಲ. ಆದ್ರೆ ಭಕ್ತರು ನನಗೂ ದೇವಿಗೂ ಸಂಬಂಧ ಅಂತೆಲ್ಲ ಹೇಳ್ತಾರೆ. ಆ ಪದ ಬಳಕೆಯಲ್ಲಿ ಶುದ್ಧತೆ ಇದ್ರೆ ಆ ಭಗವಂತನೇ ಕೊಡ್ತಾನೆ. ಈಗ ಭಗವಂತ ಕೊಟ್ಟಲ್ವಾ? ಉಪಮುಖ್ಯಮಂತ್ರಿ ಆಗಿದ್ದೀರಿ. ಕಳೆದ ಚುನಾವಣೆಯಲ್ಲಿ ಪೇಪರ್ ಪೆನ್ನು ಕೊಡಿ ಅಂತ ಹೇಳಿದ್ದೆ. ಈಗ ಪೇಪರ್ ಪೆನ್ನು ಕೊಟ್ಟು 2.5 ವರ್ಷ ಆಯ್ತು. ಬರೀ ಸುಳ್ಳು ಹೇಳೋದನ್ನ ಬಿಟ್ರೆ ಏನ್ ಮಾಡಿದ್ದೀರಾ? ಈ ರಾಜ್ಯದಲ್ಲಿ ಜನಗಳ ಕಷ್ಟದ ಬಗ್ಗೆ ಚರ್ಚೆ ಇಲ್ಲ, ಜನಗಳ ಬದುಕು ಏನಾಗಿದೆ ಅನ್ನೋ ಬಗ್ಗೆ ಚರ್ಚೆ ಇಲ್ಲ. ಮುಖ್ಯಮಂತ್ರಿ ಪದವಿ ಬಗ್ಗೆಯೇ ದೊಡ್ಡ ಚರ್ಚೆಗೆ ಗ್ರಾಸವಾಗಿದೆ. ನಾನು ಈ ಸರ್ಕಾರಕ್ಕೆ, ಕಾಂಗ್ರೆಸ್ ನಾಯಕರಿಗೆ ಹೇಳ್ತಿದ್ದೇನೆ, ದಯವಿಟ್ಟು ಈ 2.5 ವರ್ಷಗಳ ಕಾಲ ಕಳೆದಿದ್ದು ಸಾಕು. ಸರ್ಕಾರಕ್ಕೆ ಹಿತವಚನ ಹೇಳ್ತಿದ್ದೇನೆ. ಅಧಿಕಾರ ಯಾರೊಬ್ಬರ ಆಸ್ತಿಯಲ್ಲ, ಯಾರನ್ನ ಬೇಕಾದ್ರೂ ಆಯ್ಕೆ ಮಾಡುವ ಶಕ್ತಿ ನಾಡಿನ ಜನತೆಗೆ ಇದೆ ಎಂದು ಡಿಕೆಶಿಗೆ ಎಚ್ಡಿಕೆ ಕೌಂಟರ್ ಕೊಟ್ಟಿದ್ದಾರೆ. ಇದೇ ವೇಳೆ ಸಿಎಂ ಸಿದ್ದರಾಮಯ್ಯ ಅವರಿಗೂ ಕುಮಾರಸ್ವಾಮಿ ಟಾಂಗ್ ಕೊಟ್ಟಿದ್ದು, ಇಂದು ಬರೀ 5 ಗ್ಯಾರಂಟಿ ಕೊಟ್ಟ ತಕ್ಷಣ ಎಲ್ಲರ ಬದುಕು ಉತ್ತಮವಾದ ಪರಿಸ್ಥಿತಿಯಲ್ಲಿ ಇದೆ ಅಂತ ಹೇಳೋಕ್ಕಾಗಲ್ಲ ಅಂತ ವ್ಯಂಗ್ಯವಾಡಿದ್ದಾರೆ. ಅದರ ಅನುಭವವನ್ನು ನಾನು ಪ್ರತಿದಿನ ನೋಡುತ್ತಿದ್ದೇನೆ. Tailoring machine, washing machine, tailoring machine ತಗೊಂಡೆ ಅಂತ ಹೇಳ್ತಾರೆ. ಅದರಿಂದ ಬದುಕು ಮಾಡೋಕೆ ಸಾಧ್ಯನಾ ಅಂತ ಎಚ್ಡಿಕೆ ಪ್ರಶ್ನೆಯನ್ನ ಮಾಡಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.